ನಮಸ್ತೆ ಫ್ರೆಂಡ್ಸ್, ಇವತ್ತೊಂದು ಒಳ್ಳೆಯ ವಿಡಿಯೋ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ಅದು ಯಾವುದರ ಬಗ್ಗೆ ಅಂತ ಹೇಳಿದರೆ dark circle ಬಗ್ಗೆ, ಅಂದರೆ ಕಣ್ಣಿನ ಕೆಳಗಡೆ ಕಪ್ಪಾಗ್ತಲ್ಲ ಅದರ ಬಗ್ಗೆ ನಾನು ಹೇಳ್ತೇನೆ. ಫಸ್ಟು ನಾನು ಏನು ಹೇಳ್ತೇನೆ ಅಂತ ಹೇಳಿದರೆ, ನೀವು ಯಾವ ಆಹಾರವನ್ನು ಸೇವಿಸಬೇಕು ಅಂತ ಹೇಳ್ಕೊಂಡು ಹೇಳ್ತೇನೆ ಈ ಸಮಸ್ಯೆ ಇರುವವರು. ಮತ್ತು ಆಮೇಲೆ ನಾನು ರೆಮಿಡಿ ಮಾಡೋದು ತೋರಿಸ್ತಾ ಹೋಗ್ತೇನೆ. ಒಟ್ಟು 3 ರೆಮಿಡಿ ತೋರಿಸ್ತೇನೆ. ನಿಮಗೆ ಯಾವುದು ಈಸಿ ಆಗ್ತದೆ ನೋಡಿ, ಅದನ್ನು ಮಾಡ್ತಾ ಹೋಗಿ. ಇವಾಗ ಫಸ್ಟು ನಿಮಗೆ dark circle problem ಯಾವ ಕಾರಣಕ್ಕೆ ಬಂದಿದೆ ಅಂತ ಹೇಳ್ಕೊಂಡು ತಿಳ್ಕೊಳ್ಳಿ. ಯಾಕಂತ ಹೇಳಿದರೆ ಕೆಲವರಿಗೆ ರಕ್ತ ಕಡಿಮೆ ಇರೋದ್ರಿಂದ, ಅಂದರೆ ಹಿಮೋಗ್ಲೋಬಿನ್ ಕಡಿಮೆ ಇರೋದ್ರಿಂದ ಕೂಡ ಕಣ್ಣ ಕೆಳಗಡೆ ಕಪ್ಪಾಗ್ತದೆ. ಕೆಲವರು ತುಂಬ ಟೆನ್ಷನ್ ತಗೊಳ್ತಾರೆ, ಸ್ಟ್ರೆಸ್ಸಿಂದ ಆಗಲಿ ಟೆನ್ಷನಿಂದ ಆಗಲಿ ಕೂಡ ಈ ಪ್ರಾಬ್ಲಮ್ ಬರ್ತದೆ. ಇನ್ನು ಕೆಲವರಿಗೆ ಏನಾಗ್ತದೆ ಅಂತ ಹೇಳಿದರೆ, ಇನ್ನು ಕೆಲವರು ಎಂತ ಹೇಳಿದರೆ ಒಳ್ಳೆಯ ಫುಡ್ ಸೇವಿಸುವುದಿಲ್ಲ, ಅಂದರೆ ಒಳ್ಳೆಯ ಆಹಾರ ಸೇವಿಸುವುದಿಲ್ಲ, ಬರೀ ಹೊರಗಡೆದು ಫುಡ್ ಮಾತ್ರ ತಿಂತಾ ಇರ್ತಾರೆ, ಅಂಥವರಿಗೆ ಕೂಡ ಈ ಸಮಸ್ಯೆ ಬರ್ತದೆ. ಮತ್ತು ಕೆಲವರು ಮೇಕಪ್ ಹಾಕ್ಕೊಂಡು ಮೇಕಪ್ ತೆಗೆದೇ ಮಲ್ಕೊಳ್ತಾರೆ. ಅಂದರೆ ನೀವು ಮುಖಕ್ಕೆ ಯಾವ ಕ್ರೀಮ್ ಹಾಕಿದರೂ ಕೂಡ ರಾತ್ರಿ ಮಲಗುವಾಗ ತೆಗೆದು ಮಲಗೋಬೇಕು. ಅದು ತೆಗೆದೇ ಮಲಗಿದ್ರೆ ಉಂಟಲ್ಲ ನಿಮಗೆ ಸಾಮಾನ್ಯವಾಗಿ ಬರ್ತದೆ. ಮತ್ತು ರಾತ್ರಿ ನಿದ್ದೆಗೆಟ್ಟು ಕೆಲಸ ಮಾಡಿದ್ರೆ ಅಥವಾ ರಾತ್ರಿ ನಿದ್ದೆ ಬರದಿದ್ದರೆ ಅಥವಾ ತುಂಬ ನಿದ್ದೆ ಮಾಡಿದರೂ ಕೂಡ ಈ ಸಮಸ್ಯೆ ಬರ್ತದೆ. ಅದಕ್ಕೋಸ್ಕರ ನೀವು ಎಂತ ಮಾಡಬೇಕು ಅಂತ ಹೇಳಿದರೆ, ನಿಮಗೆ ಯಾವ ಸಮಸ್ಯೆಯಿಂದ ಯಾವ ತೊಂದರೆಯಿಂದ ನಿಮಗೆ ಇದು dark circle problem ಬಂದಿದೆ ಅಂತ ಹೇಳ್ಕೊಂಡು ತಿಳ್ಕೊಳ್ಳಿ. ಮತ್ತು ಈ ಥರ ಸಮಸ್ಯೆ ಇರುವವರು ಉಂಟಲ್ಲ, ಜಾಸ್ತಿ ಸೊಪ್ಪು ತರಕಾರಿಯನ್ನು ಜಾಸ್ತಿ ತಿನ್ನಬೇಕು, ಆಯಿತಾ? ನೀವು ನಾನ್ ವೆಜ್ ಎಲ್ಲ ತಿನ್ನೋದಕ್ಕಿಂತ ಜಾಸ್ತಿ ಸೊಪ್ಪು ತರಕಾರಿಯನ್ನು ತಿಂದರೆ ಒಳ್ಳೆಯದು. ಮತ್ತು ಹಣ್ಣುಗಳನ್ನು ಕೂಡ, ಇವಾಗ ವಿಟಮಿನ್ ಸಿ ಇರುವ ಹಣ್ಣುಗಳು ಉಂಟಲ್ಲ, ಹುಳಿ ಇರುವ ಹಣ್ಣುಗಳು, ಅದನ್ನೆಲ್ಲ ತಿಂತ ಬನ್ನಿ. ಆವಾಗ ನೋಡಿ ನಿಮಗೆ ಇದು ಕಡಿಮೆ ಆಗ್ತದೆ. ಅದ್ರ ಜೊತೆಗೆ ನಾನು ಈಗ ಹೋಮ್ ರೆಮಿಡಿ ತೋರಿಸ್ತೇನೆ, ಅದನ್ನು ಕೂಡ ಮಾಡಿ. ಯಾಕಂತ ಹೇಳಿದರೆ ನಾವು 80% ಅಷ್ಟು ಉಂಟಲ್ಲ ಹೊಟ್ಟೆಗೆ ದೇಹಕ್ಕೆ ಆಹಾರ ಸೇವಿಸಿಕೊಂಡು ನಮ್ಮ ಸ್ಕಿನ್ ಸರಿ ಮಾಡಬೇಕು. ಉಳಿದ 20% ಮಾತ್ರ ನಾವು ಸ್ಕಿನ್ ಮೇಲೆ ಎಂತಾದರೂ ಮಾಡಿದರೆ ಕೆಲಸ ಆಗ್ತದೆ. ಬರೀ ನಾವು ಸ್ಕಿನ್ ಮೇಲೆ ಮಾತ್ರ ಕೆಲಸ ಮಾಡ್ತೀವಿ, ನಮಗೆ ಹೊಟ್ಟೆಗೆ ನಾವು ಒಳ್ಳೊಳ್ಳೆ ಫುಡ್ ತಿನ್ನೋದಿಲ್ಲ ಅಂತ ಹೇಳಿದರೆ ಆಗೋದಿಲ್ಲ. ಆದ ಕಾರಣಕ್ಕೆ ಒಳ್ಳೆಯ ತರಕಾರಿಗಳನ್ನೆಲ್ಲ ಜಾಸ್ತಿ ತಿನ್ನಿ, ಹಣ್ಣುಗಳನ್ನು ಜಾಸ್ತಿ ತಿನ್ನಿ. ಈ ಸಮಸ್ಯೆ ಬೇಗ ಹೋಗಲಿಕ್ಕೆ ಎಂತ ಮಾಡಬೇಕು ಅಂತ ಹೇಳ್ಕೊಂಡು ನಾನು ಈಗ ಹೋಮ್ ರೆಮಿಡಿ ತೋರಿಸ್ತೇನೆ. ನೋಡಿ, ನಾನು ಇವಾಗ ಫಸ್ಟ್ ರೆಮಿಡಿ ಹೇಳ್ತಾ ಇದ್ದೇನೆ. ಫಸ್ಟ್ ರೆಮಿಡಿಗೆ ನಿಮಗೆ ಫಸ್ಟ್ ಬೇಕಾಗಿದ್ದ ವಸ್ತು ಯಾವುದು ಅಂತ ಹೇಳಿದರೆ ಕಾಫಿ ಪೌಡ್ರ್, ಆಯಿತಾ? ನೀವು ಯಾವ ಕಾಫಿ ಪೌಡರ್ ಬೇಕಾದರೂ ತೊಗೋಬೋದು, ಇದೇ ತೊಗೊಳ್ಬೇಕಂತ ಇಲ್ಲ. ಫಸ್ಟು ನೀವು ಕಾಫಿ ಪೌಡ್ರ್ ತಗೊಳ್ಳಿ. ಕಾಫಿ ಪೌಡ್ರ್ ಎಂತ ಆಗ್ತದೆ ಅಂತ ಹೇಳಿದರೆ ನಿಮ್ಮ ಸ್ಕಿನ್ ಉಂಟಲ್ಲ ಕಲರ್ ಬರಲಿಕ್ಕೆ ಇದು ತುಂಬ ಚೆನ್ನಾಗಿ ಹೆಲ್ಪ್ ಮಾಡ್ತದೆ. ನೀವು ಬರೀ ಕಣ್ಣ ಕೆಳಗಡೆ ಅಂತ ಅಲ್ಲ, ಮುಖ ಕೂಡ ಕಪ್ಪಾಗಿದ್ದರೆ ದಿನಾ ಕಾಫಿ ಪೌಡ್ರ್ ಯೂಸ್ ಮಾಡಿದರೆ ಮುಖಕ್ಕೆ, ಸ್ಕಿನ್ಗೆ, ಆವಾಗ ಎಂತ ಆಗ್ತದೆ ಅಂತ ಹೇಳಿದರೆ ನಿಮ್ಮ ಸ್ಕಿನ್ ಕಲರ್ ಚೇಂಜ್ ಆಗ್ತಾ ಬರ್ತದೆ. ನೋಡಿ, ನಾನು ಇಲ್ಲಿ 1 ಚಮಚ ಕಾಫಿ ಪೌಡ್ರ್ ತಗೊಂಡಿದ್ದೇನೆ. ಇದಕ್ಕೆ ನಾನು ಎಂತ ಸೇರಿಸಿದ್ದೀನಿ ಅಂತ ಹೇಳಿದರೆ ಅಲೋವೆರಾ ಜೆಲ್ಲನ್ನು ಹಾಕ್ತಾ ಇದ್ದೇನೆ. ನೀವು ಬೇಕಾದರೆ ಮನೆದು ಬೇಕಾದರೆ ಅಲೋವೆರಾ ಜೆಲ್, ನಿಮ್ಮ ಮನೇಲಿ ಅಲೋವೆರಾ ಗಿಡ ಇದ್ದರೆ ಉಂಟಲ್ಲ ಅದ್ರದ್ದು ಜೆಲ್ ಬೇಕಾದರೆ ತೆಗೆದು ಯೂಸ್ ಮಾಡ್ಬೋದು. ಆದರೆ ಈ ರೆಮಿಡಿ ಉಂಟಲ್ಲ ದಿನ ದಿನ ಮಾಡಿ ಹಚ್ಕೊಳ್ಬೇಕು, ಬಿಟ್ಟರೆ ಮಾಡಿ ಸ್ಟಾಕ್ ಮಾಡಿ ಇಟ್ಕೊಳ್ಳಿಕ್ಕೆ ಆಗೋದಿಲ್ಲ. ಆದ ಕಾರಣಕ್ಕೆ ನಿಮಗೆ ಅಂದರೆ ಈ ಹೊರಗಡೆಯಿಂದ ಬೇಕಾದರೆ ಅಲೋವೆರಾ ಜೆಲ್ ತಗೋಬೋದು, ಅಥವಾ ನೀವು ಮನೆದು ಬೇಕಾದರೆ ಯೂಸ್ ಮಾಡ್ಬೋದು. ನೋಡಿ, ನಾನು ಅಲೋವೆರಾ ಜೆಲ್ ಒಂದು ಅಂದಾಜಲ್ಲಿ ಒಂದು ಚಮಚ, ಚಿಕ್ಕ ಚಮಚಲ್ಲಿ 1 ಚಮಚ ಹಾಕ್ತಾ ಇದ್ದೇನೆ.
ಇವಾಗ ನಾನು ಇದಕ್ಕೆ ಎಂತ ಸೇರಿಸ್ತಿದ್ದೇನೆ ಅಂತ ಹೇಳಿದರೆ, ವಿಟಮಿನ್ ಇ ಕ್ಯಾಪ್ಸೂಲ್ ಸೇರಿಸ್ತಾ ಇದ್ದೇನೆ, ಆಯಿತಾ? ನಿಮಗೆ ಗೊತ್ತಾಗ್ಬೋದು, ನಾನು ನೋಡುವಾಗ, ಇದರಲ್ಲಿ ನೋಡುವಾಗ ಗೊತ್ತಾಗ್ತದೆ ನಾನು ಎಷ್ಟು ವಿಟಮಿನ್ ಇ ಕ್ಯಾಪ್ಸೂಲ್ ಯೂಸ್ ಮಾಡ್ತೇನೆ ಅಂತ ಹೇಳ್ಕೊಂಡು. ಸ್ಕಿನ್ಗೆ ಉಂಟಲ್ಲ, ತುಂಬ ಒಳ್ಳೆಯದು ನಿಮಗೆ ವಿಟಮಿನ್ ಇ ಕ್ಯಾಪ್ಸೂಲ್. ಬರೀ ಸ್ಕಿನ್ ಮಾತ್ರ ಅಲ್ಲ, ಕೂದಲಿಗೆ ಕೂಡ ಹಾಗೆ. ಇದನ್ನು ಎಷ್ಟು ತಗೋಬೇಕು ಅಂತ ಹೇಳಿದರೆ, ನೋಡಿ, ವಿಟಮಿನ್ ಇ ಕ್ಯಾಪ್ಸೂಲ್ ಒಂದು ತಗೊಳ್ಳಿ. ಇದರಲ್ಲಿ ಉಂಟಲ್ಲ ವಿಟಮಿನ್ ಇ ಆಯಿಲ್ ಇರ್ತದೆ. ಈ ಆಯಿಲನ್ನು ಇದಕ್ಕೆ ಸೇರಿಸಲಿಕ್ಕೆ ನೋಡಿ, ವಿಟಮಿನ್ ಇ ಆಯಿಲನ್ನು ನಾನು ಇದಕ್ಕೆ ಸೇರಿಸ್ತಾ ಇದ್ದೇನೆ. ನೋಡಿ, ಇಷ್ಟನ್ನು ನಾವು ಚಂದ ಮಾಡಿ ಹೀಗೆ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿ ನಾನು ಚಂದ ಮಾಡಿ ಮಿಕ್ಸ್ ಮಾಡ್ಕೊಳ್ತಿದ್ದೇನೆ. ನಿಮಗೆ ಇದು ಇಷ್ಟು ಮಾಡಿದರೆ ಉಂಟಲ್ಲ, ಬೆಳಿಗ್ಗೆ ಮತ್ತು ಸಾಯಂಕಾಲ ಎರಡು ಹೊತ್ತು ಕೂಡ ಇದು ಹಾಕ್ಲಿಕ್ಕಾಗ್ತದೆ. ಬರೀ ಒಂದು ಹೊತ್ತು ಯೂಸ್ ಮಾಡೋದಕ್ಕಿಂತ ಬೆಳಿಗ್ಗೆ ಸ್ನಾನ ಮಾಡೋಕ್ಕಿಂತ ಮುಂಚೆ ಒಂದು ಸಲ ಯೂಸ್ ಮಾಡಿ, ಮತ್ತು ಸಾಯಂಕಾಲ ರಾತ್ರಿ ಮಲಗುತ್ತೀರ ನೋಡಿ, ಅದಕ್ಕಿಂತ ಸ್ವಲ್ಪ ಮುಂಚೆ ಇದನ್ನು ಯೂಸ್ ಮಾಡಿ. ಆವಾಗ ನೋಡಿ ನಿಮ್ಮದು dark circle problem ಹೋಗ್ತದೆ. ನೋಡಿ, ಇದನ್ನು ಹೇಗೆ ಹಚ್ಚುವುದಂತ ಹೇಳಿದರೆ, ಇದನ್ನು ಬೆರಳಲ್ಲಿ ತೆಗೆದು ನಿಧಾನಕ್ಕೆ ಇಲ್ಲಿ ಹಚ್ಚಬೇಕು. ನೋಡಿ, ತುಂಬ ಶಕ್ತಿ ಹಾಕಿ ಹೀಗೆ ಒತ್ತಲಿಕ್ಕೆ ಹೋಗಬೇಡಿ, ಯಾಕಂದರೆ ತುಂಬ ಸೆನ್ಸಿಟಿವ್ ಇರೋದ್ರಿಂದ. ಮತ್ತು ಕೈ ಕೂಡ ಹಾಗೆ ಕ್ಲೀನಾಗಿ ತೊಳೆದು ಉಂಟಲ್ಲ, ಈ ಕಣ್ಣು ಕೆಳಗಡೆ ಇದು ಮಾಡಿ. ಯಾಕಂತ ಹೇಳಿದರೆ ನಿಮಗೆ ಕಣ್ಣಿಗೆ ಎಂಥ ಸಮಸ್ಯೆ ಆಗಬಾರ್ದು, ಆದ ಕಾರಣಕ್ಕೆ ಚಂದ ಮಾಡಿ ಕೈ ತೊಳೆದು ಆಮೇಲೆ ಈ ಹೋಮ್ ರೆಮಿಡಿ ಮಾಡಿ. ಇದನ್ನು ಹಚ್ಚಿ ಹಾಗೆ ಬಿಡೋದಕ್ಕಿಂತ ನಿಧಾನಕ್ಕೆ ಹೀಗೆ ಮಸಾಜ್ ಮಾಡ್ತಾ ಇರಿ. ನೋಡಿ, ಈ ರೀತಿಯಲ್ಲಿ. ಈ ಜಾಗದಲ್ಲಿ ಕಪ್ಪಿದ್ರೆ ಉಂಟಲ್ಲ, ಈ ಜಾಗದಲ್ಲಿ ಕಪ್ಪಿದ್ರೆ ಕೂಡ ಇದನ್ನು ಹಚ್ಕೋಬಹುದು. ಬರೀ ಇಲ್ಲಿ ಮಾತ್ರ ಅಲ್ಲ, ಮೇಲ್ಗಡೆ ಬೇಕಾದರೆ ಹಚ್ಕೋಬಹುದು. ನೋಡಿ, ನಾನು ಒಂದು 2-3 ನಿಮಿಷ ಈ ಥರ ಮಸಾಜ್ ಮಾಡ್ತಾ ಇರ್ತೇನೆ. ಆವಾಗ ಎಂತಾಗ್ತದೆ ಅಂತ ಹೇಳಿದರೆ, ಮಸಾಜ್ ಮಾಡಿದರೆ ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ. ಆವಾಗ ನಿಮ್ಮದು ಕಣ್ಣು ಕೆಳಗಡೆ ಇರೋದು ಕಪ್ಪುಂಟಲ್ಲ, ಬೇಗನೆ ಗುಣ ಆಗ್ತದೆ. ಇದು ಫಸ್ಟ್ ರೆಮಿಡಿ. ಇವಾಗ 3 ನಿಮಿಷ ಮಸಾಜ್ ಮಾಡಲಿಕ್ಕೆ ಹೇಳಿದೆ ಅಲ್ಲ, 3 ನಿಮಿಷ ಆದ ನಂತರ ಇದು ಒಣಗುವ ತನಕ ಹಾಗೆ ಬಿಡಿ. ಮಾತಾಡಲಿಕ್ಕೆ ನಗಾಡಲಿಕ್ಕೆ ಎಲ್ಲ ಹೋಗಬೇಡಿ. ಯಾರ ಹತ್ರ ಮಾತಾಡೋದು ನಗಾಡೋದೆಲ್ಲ ಮಾಡಲಿಕ್ಕೆ ಹೋಗಬೇಡಿ. ಯಾಕಂತ ಹೇಳಿದರೆ ನಾನು ಆವಾಗಲೇ ಹೇಳಿದೆ, ಕಣ್ಣ ಕೆಳಗಡೆ ತುಂಬ ಸೆನ್ಸಿಟಿವ್ ಇರ್ತದೆ ಅಂತ. ನೀವು ನಗಾಡಿದ್ರೆ ಎಂತ ಆಗ್ತದೆ ಅಂತ ಹೇಳಿದರೆ, ಕಣ್ಣ ಕೆಳಗಡೆ ರಿಂಕಲ್ಸ್ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಆಮೇಲೆ ನೀವು dark circle ಹೋಗಲಿಕ್ಕೆ ಅಂತ ಹೇಳ್ಕೊಂಡು ರೆಮಿಡಿ ಮಾಡಿ ರಿಂಕಲ್ಸನ್ನು ತೊಗೊಂಬರ್ಬೇಡಿ, ಅಂದರೆ ರಿಂಕಲ್ಸ್ ಬರುವ ಹಾಗೆ ಮಾಡ್ಕೊಳ್ಬೇಡಿ ಅಂತ ಹೇಳ್ಕೊಂಡು ಹೇಳ್ತಿದ್ದೇನೆ. ಇದು ಹಾಕಿ ಇವಾಗ ಒಣಗುವಕ್ಕಿಂತ ಮುಂಚೆ ಹಾಕಿ ಇದು ಮಾತಾಡಿದರೆ ಪರವಾಗಿಲ್ಲ, ಒಣಗಲಿಕ್ಕೆ ಸ್ಟಾರ್ಟ್ ಆಗ್ತದೆ ಅಂತ ಹೇಳುವಾಗ ಯಾವ ಕಾರಣಕ್ಕೂ ಕೂಡ ಮಾತಾಡಲಿಕ್ಕೂ ಕೂಡ ಇಲ್ಲ, ನಗಾಡಲಿಕ್ಕೂ ಕೂಡ ಇಲ್ಲ. ಇದು ಮೊದಲನೇ ರೆಮಿಡಿ. ಇದನ್ನು ಹಚ್ಚಿದ್ರೆ ಉಂಟಲ್ಲ, ನಿಮಗೆ ಒಂದು ವಾರದಲ್ಲಿ ದಿನಾ ಬೆಳಿಗ್ಗೆ ಮತ್ತು ಸಾಯಂಕಾಲ ಎರಡು ಹೊತ್ತು ಹಚ್ಚಿದರೆ ಒಂದು ವಾರದಲ್ಲಿ ನಿಮಗೆ ಕಣ್ಣಿನ ಕೆಳಗಡೆ ಇರುವ ಸಮಸ್ಯೆ, ಕಪ್ಪಾಗಿರುವ ಸಮಸ್ಯೆ ಹೋಗ್ತದೆ. ನಾನು ಫಸ್ಟ್ ಸ್ಟೆಪ್ ಮಾಡಿ ಮುಖ ತೊಳ್ಕೊಂಡು ಬಂದೆ. ಇವಾಗ ನಿಮಗೆ ಅದು ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ರೆ, ಇವಾಗ ಎರಡನೇದು ರೆಮಿಡಿ ಏನು ಮಾಡ್ಬೋದು ಅಂತ ಹೇಳಿದ್ರೆ, ನೋಡಿ, ಈ ಥರ ಒಂದು ಕಾಟನ್ ತಗೊಳ್ಳಿ. ನಿಮಗೆ ಈ ಥರ ಕಾಟನ್ ಉಂಟಲ್ಲ, ಮೆಡಿಕಲ್ ಶಾಪಲ್ಲೆಲ್ಲ ಆರಾಮಾಗಿ ಸಿಗ್ತದೆ. ಮೆಡಿಕಲಿಗೆ ಹೋಗಿ ಕಾಟನ್ ಕೊಡಿ ಅಂತ ಹೇಳಿದರೆ ಕೊಡ್ತಾರೆ. ನೀವೆಂತ ಮಾಡಬೇಕು ಅಂತ ಹೇಳಿದರೆ, ಈ ಕಾಟನ್ಗೆ ಉಂಟಲ್ಲ ರೋಸ್ ವಾಟರ್ ತಗೊಂಡು, ಒಳ್ಳೆ ರೋಸ್ ವಾಟರ್ ತಗೊಳ್ಳಿ. ನೀವು ಮನೆಯಲ್ಲಿ ಬೇಕಾದರೆ ರೋಸ್ ವಾಟರ್ ಮಾಡಬಹುದು. ಯಾವ ಥರ ಅಂತ ಹೇಳಿದರೆ, ರೋಸ್ ಪೆಟಲ್ಸ್ ತಗೊಳ್ಳಿ. ನಿಮಗೆ ಅಂದರೆ ಪನ್ನೀರು ಗುಲಾಬಿ ಅಂತಲೇ ಸಿಗ್ತದೆ. ಅಂದರೆ ಪನ್ನೀರು ಅಂದರೆ ಇದು ರೋಸ್ ವಾಟರ್ ಮಾಡಲಿಕ್ಕೆ ಅಂತಲೇ ಗುಲಾಬಿ ಹೂವು ಸಿಗ್ತದೆ. ಆ ಹೂವಿನ ಅದು ಸಿಗದಿದ್ರೆ ಉಂಟಲ್ಲ, ಮಾಮೂಲಿ ಹೂವಾದರೂ ಕೂಡ ಪರವಾಗಿಲ್ಲ, ಅಂದರೆ ಗುಲಾಬಿ ಹೂವಾದರೂ ಕೂಡ ಪರವಾಗಿಲ್ಲ. ಅದನ್ನ ಏನು ಮಾಡಿ ಅಂತ ಹೇಳಿದರೆ, ನೀವು ಒಂದು ಪಾತ್ರೆಗೆ ಉಂಟಲ್ಲ ಸ್ವಲ್ಪ ನೀರು ಹಾಕಿ, ನೀರು ಹಾಕಿ ಆದ ನಂತರ ನೀವು ರೋಸ್ ಪೆಟಲ್ಸ್ ಎಲ್ಲ ಹಾಕಿ ಅದರೊಳಗೆ. ಅಂದರೆ ನೀವು ತೊಗೊಂಡಿದ್ದೀರಲ್ವ ರೋಸ್ದು ದಳಗಳನ್ನು, ಅದನ್ನೆಲ್ಲ ಅದಕ್ಕೆ ಹಾಕಿ ಹಾಕಿ ಮಧ್ಯದಲ್ಲಿ ಒಂದು ಖಾಲಿ ಪಾತ್ರೆಯನ್ನು ಇಡಬೇಕು, ಆಯಿತಾ? ಅಂದರೆ ನೀರಲ್ಲಿ ರೋಸ್ ಪೆಟಲ್ ಹಾಕಿ, ಆಮೇಲೆ ಮಧ್ಯದಲ್ಲಿ ಒಂದು ಖಾಲಿ ಲೋಟ ಆಗಲಿ ಅಥವಾ ಪಾತ್ರೆ ಎಂತಾದರೂ ಇಡಿ, ಚಿಕ್ಕ ಪಾತ್ರೆ. ಆಮೇಲೆ ಎಂತ ಮಾಡಿ ಅಂತ ಹೇಳಿದರೆ, ಮುಚ್ಚಳ ಮುಚ್ಚಿ, ಮುಚ್ಚಳ ಮುಚ್ಚಿದ ನಂತರ ಅದು ಚಂದ ಬೇಯ್ತಾ ಇರಲಿ, ಅಂದರೆ ಚಂದ ಕುದಿ ಬರ್ತಾ ಇರಲಿ. ಕುದಿ ಬಂದ ನಂತರ ಉಂಟಲ್ಲ, ಆ ಲೋಟ, ಅಂದರೆ ನೀವು ಖಾಲಿ ಒಳಗೆ ಮಧ್ಯದಲ್ಲಿ ಲೋಟ ಇಟ್ಟಿದ್ದೀರ ನೋಡಿ, ಆ ಲೋಟದಲ್ಲಿ ಬಂದು ರೋಸ್ ವಾಟರ್ ಎಲ್ಲ ಬಂದು ನಿಲ್ತದೆ. ಹೊರಗಡೆದು ಅಲ್ಲ, ಆ ಲೋಟದಲ್ಲಿ ಬಂದು ನಿಂತಿದೆ ನೋಡಿ, ಅದು ನಿಮಗೆ ಫ್ರೆಶ್ ರೋಸ್ ವಾಟರ್ ಆಗಿ ಸಿಗ್ತದೆ. ಆ ಥರ ಬೇಕಾದರೆ ಯೂಸ್ ಮಾಡ್ಬೋದು. ಇಲ್ಲ ಅಂತೇಳಿದ್ರೆ ನಿಮಗೆ ಅದೆಲ್ಲ ಮಾಡಲಿಕ್ಕೆ ಕಷ್ಟ ಆಗ್ತದೆ, ಅದೆಲ್ಲ ಮಾಡಲಿಕ್ಕೆ ಪುರ್ಸೊತ್ತಿಲ್ಲ ಅಂತ ಹೇಳ್ಕೊಂಡಾದರೆ ಈ ಥರ ಅಂಗಡಿಯಿಂದ ಬೇಕಾದರೆ ನೀವು ರೋಸ್ ವಾಟರ್ ತೊಗೊಂಬರ್ಬೋದು.
Magic, magical, one magic,
ಎಂತ ಮಾಡಲಿಕ್ಕೆ ಅಂತ ಹೇಳಿದರೆ, ಇದನ್ನು ತಗೊಂಡು ನೋಡಿ ಸ್ವಲ್ಪ ಈ ಥರ ಹಾಕ್ಕೊಂಡು ಇದರಿಂದ ಕಣ್ಣ ಕೆಳಗಡೆ ನೋಡಿ ಹೀಗೆ ಮಾಡಿದರೆ ಆಯಿತು.
eagle magic, eagle, girl, table, okay,
ನೋಡಿ ಈ ಥರ. ನಿಮಗೆ ಈ ಥರ ಮಾಡಲಿಕ್ಕೆ ಆಗೋದಿಲ್ಲ, ಇಡೀ ಹೊತ್ತು ಮಾಡಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ಕೊಂಡಾದರೆ ನೀವೆಂತ ಮಾಡಿ ಅಂತ ಹೇಳಿದರೆ, ಇದಕ್ಕೆ ಉಂಟಲ್ಲ ಕಾಟನ್ಗೆ full rose water ಹಾಕಿ ನೋಡಿ, ಈ ಥರ ಫುಲ್ ರೋಸ್ ವಾಟರ್ ಹಾಕಿ ಆಮೇಲೆ ಎಂತ ಮಾಡಿ ಅಂತ ಹೇಳಿದರೆ, ಕಣ್ಣು ಮುಚ್ಕೊಂಡುಂಟಲ್ಲ ನೋಡಿ ಹೀಗೆ ಎರಡೂ ಕಣ್ಣಿಗೆ ನೋಡಿ ರೋಸ್ ವಾಟರ್ ಇಟ್ಟುಂಟಲ್ಲ ಹೀಗೆ ಮಾಡಿ ಒಂದು ಕಾಲು ಗಂಟೆ ತನಕ ಉಂಟಲ್ಲ ಅದನ್ನು ತೆಗಿಲಿಕ್ಕೆ ಹೋಗಬೇಡಿ.
table, table, yeah. What talking? The one magic talking. I don't know. The problem magic. Bye.
ಆವಾಗ ಕಾಲು ಗಂಟೆ ಆದ ನಂತರ ಉಂಟಲ್ಲ ಇದು ಕಾಟನ್ ತೆಗೆಯಿರಿ. ಆವಾಗ ಕೂಡ ಹಾಗೆ ಹಾಗೆ ಮಾಡೋದ್ರಿಂದ ಕೂಡ ನಿಮ್ಮ ಕಣ್ಣ ಕೆಳಗಡೆ ಇಲ್ಲಿ ಕೂಡ ಇಲ್ಲಿ ಕೂಡ ಎರಡೂ ಜಾಗದಲ್ಲಿ ಕಪ್ಪಾಗಿರ್ತದಲ್ಲ, ಅದು ಸರಿ ಆಗ್ತದೆ.
Oh,
ನೀವು ಇಲ್ಲದಿದ್ರೆ ಬೇಕಾದರೆ ಪುರ್ಸೊತ್ತು ಇದೆ ಅಂತ ಹೇಳ್ಕೊಂಡಾದರೆ ನೋಡಿ ಹೀಗೆ ಕೂಡ ಬೇಕಾದರೆ ಮಾಡ್ಬೋದು.
Wow, billion.
ನೀವು ಕಣ್ಣ ಮೇಲೆ ಹೀಗೆ ಇಡುವುದಕ್ಕಿಂತ ನಾನು ಹೇಳೋದು ಈ ಥರ ಮಸಾಜ್ ಮಾಡ್ತಾ ಇದ್ರೆ ಉಂಟಲ್ಲ ನಿಮಗೆ ಒಳ್ಳೆಯದು, ಬೇಗ ರಿಸಲ್ಟ್ ಬರ್ತದೆ. ಅಂದರೆ ಸುಮ್ಮನೆ ಹೀಗೆ ಇಡುವಕ್ಕಿಂತ. ನೋಡಿ ಇದು ಸೆಕೆಂಡ್ ಸ್ಟೆಪ್ ಆಯಿತು. ಈ ರೆಮಿಡಿಯನ್ನು ಕೂಡ ಹಾಗೆ ದಿನಕ್ಕೆ 2 ಸಲ ಮಾಡಬೇಕು ಆಯಿತಾ. ಅಂದರೆ ರೋಸ್ ವಾಟರ್ದು ಉಂಟಲ್ಲ, ದಿನಕ್ಕೆ 2 ಸಲ ಮಾಡಬೇಕು, ಆವಾಗ ನಿಮಗೆ ಬೇಗ ರಿಸಲ್ಟ್ ಬರ್ತದೆ. ಇವಾಗ ಮೂರನೇ ರೆಮಿಡಿ ಯಾವುದು ಅಂತ ಹೇಳ್ಕೊಂಡು ಹೇಳಿದರೆ, ಇವಾಗ ಮೂರನೇ ರೆಮಿಡಿ ಏನಂತ ಹೇಳಿದರೆ, ಇದನ್ನು ನೋಡಿಕೊಂಡು ನೀವು ಎಂಥ ಗಲೀಜೆಲ್ಲ ಅಸಹ್ಯ ಎಲ್ಲ ಪಟ್ಕೊಳ್ಳಿಕ್ಕೆ ಹೋಗಬೇಡಿ. ಯಾಕಂತ ಹೇಳಿದರೆ, ಛೀ ಇವಳು ಈ ಥರ ತೋರಿಸ್ತಾಳೆ ವಿಡಿಯೋದಲ್ಲಿ ಅಂತ ಹೇಳ್ಕೊಂಡು ಹೇಳಲಿಕ್ಕೆ ಹೋಗಬೇಡಿ. ಯಾಕಂತ ಹೇಳಿದರೆ ಈ ರೆಮಿಡಿ ನೀವು ಮಾಡಿದರೆ ಉಂಟಲ್ಲ ನಿಮಗೆ 100% ಬೇಗನೆ ನಿಮ್ಮ ಕಣ್ಣ ಕೆಳಗಡೆ ಇರುವ dark circle ಹೋಗ್ತದೆ. ನಮ್ಮ ಕಣ್ಣ ಕೆಳಗಡೆ ಕಪ್ಪಾಗಿದೆ ಅಂತ ಹೇಳುವಾಗ ದೇವರೇ ಉಂಟಲ್ಲ ನಮ್ಮ ದೇಹದಲ್ಲೇ ಒಂದು ವಸ್ತುವನ್ನು ಇಟ್ಟಿರ್ತಾರೆ, ಆ ಕಣ್ಣ ಕೆಳಗಡೆ ಹಚ್ಕೋ ಅದನ್ನು. ಇದರಿಂದ ನಿಮ್ಮ ಕಣ್ಣ ಕೆಳಗಡೆ ಕಪ್ಪಾಗಿದೆಯಲ್ಲ, dark circle ಆಗಿದೆಯಲ್ಲ, ಅದು ಹೋಗ್ತದೆ ಅಂತ ಹೇಳ್ಕೊಂಡು. ಅದು ಯಾವ ವಸ್ತು ಅಂತ ಹೇಳಿದರೆ ಎಂಜಲು ಆಯಿತಾ? ಎಂಜಲ್ ಅಂದ್ಕೂಡಲೇ ಛೀ ಅಂತಕ್ಕೆ ಹೇಳಲಿಕ್ಕೆ ಹೋಗ್ಬೇಡಿ. ನಿಮಗೆ ನಾನು ಬೇರೆಯವ್ರದ್ದು ಎಂಜಲ್ ತಗೊಬಂದು ಹಚ್ಕೊಳ್ಳಿ ಅಂತ ಹೇಳ್ಕೊಂಡು ಹೇಳಲಿಲ್ಲ, ನಿಮ್ಮದೇ ಆಯಿತಾ? ನೀವೆಂತ ಮಾಡಬೇಕು ಅಂತ ಹೇಳಿದ್ರೆ, ಬೆಳಿಗ್ಗೆ ಹೇಳ್ತೀರ ನೋಡಿ, ಎದ್ದ ಕೂಡಲೇ ಬ್ರಷ್ ಮಾಡಲಿಕ್ಕಿಂತ ಮುಂಚೆ ನೀವೆಂತ ಮಾಡಿ ಅಂತ ಹೇಳಿದರೆ, ಬೆರಳು ತಕೊಂಡು ನಾಲಿಗೆ ಮೇಲೆ, ಅಂದರೆ ಎಂಜಲು ತೂ ಅಂತ ಉಗ್ದು ಆಮೇಲೆ ಅದನ್ನು ಹಚ್ಕೊಳ್ಳಿಕ್ಕಲ್ಲ ಆಯಿತಾ? ಎಂಜಲು ಅಂದರೆ ನಾಲಿಗೆ ಮೇಲೆ ಬಂದಿರ್ತದಲ್ವ, ಅದನ್ನ ಎಂತ ಮಾಡಿ ಅಂತ ಹೇಳಿದರೆ ಹೀಗೆ ತೆಗೆಯಿರಿ ನೋಡಿ, ಹೀಗೆ ತೆಗೆದು ಕಣ್ಣಿಗೆ ಹೀಗೆ ಹಚ್ಕೊಳ್ಳಿ. ಆಮೇಲೆ ಎಂತ ಮಾಡಿ ಅಂತ ಹೇಳಿದರೆ ಇನ್ನೊಂದು ಕಣ್ಣಿಗೆ ಕೂಡ ಹಾಗೆ, ಇನ್ನೊಂದು ಕೈಯಲ್ಲಿ, ಅಂದರೆ ಇದೇ ಕೈಯಲ್ಲಿ ನಾಲಿಗೆಗೆ ಪುನಃ ಹಾಕೊಳ್ಳೋದು ಬೇಡ. ಆಮೇಲೆ ಇನ್ನೊಂದು ಬೆರಳು ಹಿಡ್ಕೊಂಡು ನೋಡಿ, ಈ ಬೆರಳು ಹಿಡ್ಕೊಂಡು ಪುನಃ ನಾಲಿಗೆ ಮೇಲೆ ಟಚ್ ಮಾಡಿ ಬೆರಳನ್ನು, ಅದರಿಂದ ನೋಡಿ ನಿಧಾನಕ್ಕೆ ಕಣ್ಣ ಕೆಳಗಡೆ ಹೀಗೆ ಹಾಕಿ. ಅದೇ ರೀತಿಯಲ್ಲಿ ನೀವು ದಿನಾ ಉಂಟಲ್ಲ, ಬೆಳಿಗ್ಗೆ ಮತ್ತು ರಾತ್ರಿ ಮಲಗುವಾಗ ಉಂಟಲ್ಲ, ಈ ಕೆಲಸ ಮಾಡಿದರೆ ಉಂಟಲ್ಲ, ಎಂಜಲನ್ನು ಕಣ್ಣಿನ ಕೆಳಗಡೆ ಹಚ್ಕೊಂಡ್ರೆ ಉಂಟಲ್ಲ, ನಿಮ್ಮದು 100% ಬೇಗ ಅಂದರೆ ಬೇಗ ಅಂದರೆ ಬೇಗ dark circle problem ಹೋಗ್ತದೆ. ಆಮೇಲೆ ನೀವೇ ಹೇಳ್ತೀರಾ, ಅಯ್ಯೋ ನಂದು ಎಷ್ಟು ಚಂದ ಆಗಿದೆ ಕಣ್ಣ ಕೆಳಗಡೆ ಅಂತ ಹೇಳ್ಕೊಂಡು. ಅಂದರೆ ಅಷ್ಟು ಬೇಗನೆ ಅದು ರಿಸಲ್ಟ್ ಸಿಗ್ತದೆ, ಅಷ್ಟು ಪವರ್ ಉಂಟು ನಿಮ್ಮ ನಾಲಿಗೆಯಲ್ಲಿರುವ ಎಂಜಲಿಗೆ. ನೋಡಿದ್ರಲ್ಲ, ನಾನು ಇವತ್ತಿನ ವಿಡಿಯೋದಲ್ಲಿ ಆ ಮೂರರಲ್ಲಿ ಯಾವುದು ರೆಮಿಡಿ ಬೇಕಾದರೆ ಮಾಡಿ, 100% ಇದರಿಂದ ನಿಮಗೆ ಕಣ್ಣಿನ ಕೆಳಗಡೆ ಇರುವ ಕಪ್ಪು ಹೋಗ್ತದೆ. ಆಮೇಲೆ ಉಂಟಲ್ಲ, ಚಂದ ಸ್ಕಿನ್ ನಿಮಗೆ ಸಿಗ್ತದೆ. ಅಂದರೆ ಅದು ತುಂಬ ಅಸಹ್ಯ ಕಾಣಿಸ್ತದೆ ಕಣ್ಣ ಕೆಳಗಡೆ ಕಪ್ಪಿದ್ರಲ್ವಾ, ಆ ಥರ ಎಲ್ಲ ಕಾಣಿಸಿಲ್ಲ, ನಿಮ್ಮದು ಫುಲ್ ಮುಖ ಎಲ್ಲ ಒಂದೇ ಕಲರಲ್ಲಿ ಕಾಣಿಸ್ತದೆ. ಮತ್ತು ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ನೋಡಿ, ಅವರೆಲ್ಲ ಪ್ಲೀಸ್ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಮತ್ತು ಆದಷ್ಟು ಜನರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ, ಮತ್ತು ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೆ ಒಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆಯ ಹೋಮ್ ರೆಮಿಡಿಯನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಾ ಇದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.